ಹರಿಪ್ರಸಾದ್ ಅವರ ಹೇಳಿಕೆ ಇಡೀ Congress ಸಿನ ಮನಸ್ಥಿತಿಯನ್ನು ಎತ್ತಿ ತೋರಿಸ್ತದೆ. ಎಷ್ಟು ಹತಾಶರಾಗಿದ್ದಾರೆ. ಪ್ರತಿ ವಾರ ಬರ್ತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯ ಸರ್ವೆಗಳು, ಆಲ್ India ಸರ್ವೆ, ಸ್ಟೇಟ್ ಸರ್ವೆಗಳು ಎಲ್ಲದರಲ್ಲೂ ಕೂಡ ಮತ್ತೊಮ್ಮೆ ಮೋದಿ ದೇಶದ ಪ್ರಧಾನಿ ಆಗ್ತಾರೆ, ಟೂ ಥರ್ಡ್ ಮೆಜಾರಿಟಿ ಬರುತ್ತೆ, ಕಳೆದ ಬಾರಿಗಿಂತ ಹೆಚ್ಚು ಸೀಟ್ ಬರುತ್ತೆ ಅಂತೇಳಿ ಏನು ಸಮೀಕ್ಷೆಗಳು ಬರ್ತಾ ಇದೆ. ಮತ್ತು ನಾಲ್ಕು ರಾಜ್ಯಗಳ ಚುನಾವಣೆಗಳಲ್ಲಿ ಮೂರು ರಾಜ್ಯಗಳನ್ನು ಗೆಲ್ಲುವ ಗೆಲ್ಲುವ ಮುಖಾಂತರ B J P semifinal ಮ್ಯಾಚನ್ನು ಗೆದ್ದಿದೆ. Congress ಫೈನಲ್ಗೆ ಬರೋಕ್ಕೆ ಸೆಮಿಫೈನಲಲ್ಲೇ ಸೋತೋಗ್ಬಿಟ್ಟಿದ್ದಾರೆ, ಮತ್ತು ಫೈನಲ್ ಬರೋ ಚಾನ್ಸಸ್ಸೇ ಇಲ್ಲ. ಮತ್ತು ರಾಹುಲ್ ಗಾಂಧಿ ಬೇಡ, ಖರ್ಗೆ ಅವ್ರು ಬೇಕು ಅಂತೇಳಿ ಅಲಯನ್ಸ್ ಪಾರ್ಟಿಯವರೆಲ್ಲ ಅವಾಗೆ ಬೇಡಿಕೆ ಇಟ್ಟಿದ್ದಾರೆ. ರಾಹುಲ್ ಗಾಂಧಿಯವರ ಮರ್ಯಾದೆ ಎಷ್ಟು ಹರಾಜು, ಅವ್ರ ಪಾರ್ಟಿ ಅವರ ಏನು ಪಾರ್ಟ್ನರ್ಸ್ ಇದ್ದಾರೆ, I N D A I ಪ್ರಾಟ್ partners ಏನಿದ್ದಾರೆ ಅವರೇ ಇವತ್ತು ರಾಹುಲ್ ಗಾಂಧಿನ ಒಪ್ಕೊತಾ ಇಲ್ಲ. ಇದರಿಂದ ಹತಾಶರಾಗಿ Karnataka ದಲ್ಲಿ ಹಿಂದೂ ಮುಸ್ಲಿಮರನ್ನು ಒಡೆದು ಆಳಬೇಕು, ಹೇಗೆ ಬ್ರಿಟಿಷರು ಹಿಂದೆ ಹಿಂದೂ ಮುಸ್ಲಿಮರನ್ನು ಒಡೆದು ಆಳ್ತಾ ಇದ್ರು ದೇಶವನ್ನು, ಅದೇ ಸಂಸ್ಕೃತಿಯಿಂದ ಬಂದಂಥವರು Congress ಅವರು. ಹರಿಪ್ರಸಾದ್ ಅವರು ಬಿ ಜೆ ಪಿಯವರು ಅದೇನೋ ಬೂಟ್ ನೆಕ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾನು Congress ಅವ್ರು ಕೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ Congress ಪಾರ್ಟಿಯ ಮೊದಲ ಅಧ್ಯಕ್ಷ ಯಾರು? ಬ್ರಿಟಿಷರು. Congress ಸ್ಥಾಪನೆ ಮಾಡಿದಂಥವರು ಬ್ರಿಟಿಷರು, ಎ ಓ ಹ್ಯೂಮ್. ಹಾಗಾದ್ರೆ ನೀವು ಅವ್ರ ಬೂಟ್ ನೆಕ್ತಾ ಇದ್ದೀರಾ? ನೀವು ಅಧ್ಯಕ್ಷರಲ್ಲ, ಅಧ್ಯಕ್ಷರು ಅಂದಮೇಲೆ ನೀವು ಕಾಲಿಗೆ ನಮಸ್ಕಾರ ಹಾಕಬೇಕು, ಎಲ್ಲ ಬೆ ಕಾಲಿಗೆ ಬೀಳಬೇಕು, ಎಲ್ಲ ಸಂಸ್ಕೃತಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಕಾ ಬ್ರಿಟಿಷರ ಪಳಗಿರೋರು ನೀವು, ನಿಮ್ಮ ಪಾರ್ಟಿ ಪ್ರೆಸಿಡೆಂಟೇ ಬ್ರಿಟಿಷರು, ಅವ್ರ ಹತ್ರ ಪಳಗಿರೋ ಅಂಥವ್ರು ನೀವು, ಅವ್ರ ಕೈ ಕೆಳಗಡೆ ಕೆಲಸ ಮಾಡಿರೋವಂಥ ಪಾರ್ಟಿ ನಿಮ್ಮದು Congress ಪಾರ್ಟಿ. ನಮಗೆ ಬಿ ಜೆ ಪಿಯವ್ರಿಗೆ ಬುದ್ಧಿವಾದ ಹೇಳೋಕ್ಕೆ ಬರೋ ಅಂಥದ್ದು ನಾಚಿಗೇಡಿನ ಸಂಗತಿ Congress ಪಾರ್ಟಿಗೆ. ಯಾಕಂದ್ರೆ ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಯಾರೂ ಬ್ರಿಟಿಷರು ಇರಲಿಲ್ಲ, ನಮ್ಮ ಪಾರ್ಟಿ ಪ್ರೆಸಿಡೆಂಟವರು ಭಾರತೀಯರೇ ಇದ್ದಿದ್ದು ಎಲ್ಲರೂ ಕೂಡ. ಅದರಿಂದ ಟಿಪ್ಪು ಬಗ್ಗೆನೂ ಏನೋ ಒಂದು ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋ ರೀತಿ ಬಿಂಬಿಸ್ತಾ ಇದ್ದೀರ. ಹಾಗಾದರೆ ಯಾಕೆ ಇತಿಹಾಸದ ಪುಟಗಳಲ್ಲಿ ಕೊಡಗಲ್ಲಿ, ಮಂಗಳೂರಲ್ಲಿ, ಮೇಲುಕೋಟೆಯಲ್ಲಿ ಲಕ್ಷಾಂತರ ಹಿಂದೂಗಳನ್ನು ಕೊಲೆ ಮಾಡಿ ಮತಾಂತ ಮತಾಂತರ ಮಾಡಿರುವಂಥ ಘಟನೆಗಳು ಇತಿಹಾಸದ ಗೆಜೆಟಲ್ಲೇ ಇದೆ, ಪುಟಗಳಲ್ಲಿ ಬರೆದಿರುವಂಥ, ಬ್ರಿಟಿಷ್ ಬರೆದಿರೋ ಪುಟಗಳಲ್ಲೇ ಇದೆ.